ಹಲೋ, ನಮಸ್ಕಾರ. Welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. So ಇವತ್ತು ನಾವೊಂದು ಕತೆ ಹೇಳ್ತೇನೆ ನಿಮಗೆ. ಯಾಕಂದರೆ ಇವತ್ತು ಚಂದ್ರ ರಾಹುವಿನ ಯುತಿ 11ನೇ ಮನೆಯೊಳಗೆ, ಅಕ್ವೇರಿಯಸ್ ಕುಂಭರಾಶಿಯೊಳಗೆ. ಕುಂಭರಾಶಿನ ಶನಿ ಆಳ್ತಾರೆ. ಅವ್ರ ಕೋ ರೂಲರ್ ರಾಹು. ಅಂದ್ರೆ ಅವರಿಬ್ಬರು ಒಂದೇ ಥರ ಕೆಲಸ ಮಾಡ್ತಾರೆ. ಅಲ್ಲಿ ಪಾಪ ಚಂದ್ರಮ ಐತಿ ಇವತ್ತು. ಮನಸ್ಸಿನಲ್ಲಿ ಇವತ್ತು ಏರಿಳಿತಗಳು ಭಾಳ, ಅಪ್ಸ್ ಆ್ಯಂಡ್ ಡೌನ್ಸ್, ಇಲ್ಲಿ ಸಲದೆಲ್ಲ ವಿಚಾರ ಬರ್ತಾವೆ. ಈಗ ನಾನು ಮಧ್ಯಾಹ್ನದಾಗ ಮಕ್ಕೊಂಡಿದ್ನಿ, ಎಷ್ಟು ಕೆಟ್ಟ ಏನು ಭಯ ಆಯ್ತೋ ಗೊತ್ತಿಲ್ಲ ನನಗೆ, ಎಷ್ಟು ಲಘು ಇದ್ನ. ಮತ್ತು ನನ್ನಷ್ಟಕ್ಕೆ ನಾನು ಹೇಳ್ಕೊಂಡೆ, ಓ ಇವತ್ತು ಸಿಚುವೇಶನ್ ಹೆಂಗೈತಲ್ಲ, so cool down cool down ಅಂತಂದು ಹೇಳಿ. ಈ ಕತೆ ನನ್ನ ಜೀವನದೊಳಗೆ ನನ್ನ ಮನಸ್ಸಿಗೆ ಅತಿ ಹತ್ತಿರವಾದಂಥ ಕತೆ. ನೀವು ಕೇಳಿದರೆ ನಿಮಗೂ ಖುಷಿ ಆಗ್ತತಿ ಅಂತ ನನಗೆ ಅನ್ನಿಸ್ತು ಇವತ್ತು. ಸಬ್ಜೆಕ್ಟ್ ಬದಲಾಗಿ ಏನು ಮಾತಾಡೋದು ಇದ್ದೇ ಇರ್ತೈತಿ, ಬಟ್ ಚಲೋ ಆಜ್ ಏಕ್ ಕಹಾನಿ ಬತಾತಿ ಹೂಂ, ಆಪ್ ಸಬ್ ಸುನ್ ಲೋ, ಠೀಕ್ ಹೈ. ಒಂದು ಊರಾಗ ಒಬ್ಬ ರಾಜ ಇರ್ತಾನೆ, ಭಾಳ ಪರಾಕ್ರಮಿ, ಭಾಳ ಚಲೋ ಇರ್ತಾನೆ. ಆಮೇಲೆ ಎಲ್ಲರ ಬದಲಾಗೂ ಒಳ್ಳೆ ರೀತಿಯಿಂದ ವಿಚಾರ, ತನ್ನ ಪ್ರಜೆಗಳನ್ನೆಲ್ಲ ಒಳ್ಳೆ ರೀತಿಯಿಂದ ನೋಡ್ಕೋತಿರ್ತಾನೆ. ಆಮೇಲೆ ಅವಾಗೇನು ಅನಿಸ್ತತಿ, ನನ್ನ ಬದಲಾಗಿ ನನ್ನ ಪ್ರಜೆಗಳ ಇಂಪ್ರೆಷನ್ ಏನು, ನನ್ನ ಬದಲಾಗಿ ಪ್ರಜೆಗಳಿಗೆ ಏನು ಇಂಪ್ರೆಷನ್ ಐತಿ ಅಥವಾ ಯಾವ ಥರದ ಅಭಿಪ್ರಾಯ ಇಟ್ಕೊಂಡಾರ ಅಂತಂದು ಹೇಳಿ ಅವಾಗ ಅದನ್ನು ನೋಡ್ಬೇಕಾಗಿರ್ತೈತಿ. ಅದಕ್ಕೆ ಅವೇನಂತಾನ, ನಾನೇ ವೇಷ ಬದಲಿಸ್ಕೊಂಡು ಹೋಗಿ ನೋಡ್ತೀನಿ ಅಂದ್ರೆ ಗೊತ್ತಾಕತಿ ಜನರಿಗೆ ನಿಜವಾಗ್ಲೂ ನಾನು ಅವ್ರ ಅಭಿಪ್ರಾಯ ಏನೈತೆ ನನ್ನ ಬದಲಾಗಿ. ಮಾರು ವೇಷ ಹಾಕ್ಕೊಂಡು ಹೋಗ್ತಾನೆ ಅವ. ಸೊ ಮಾರ್ಕೆಟ್ದಾಗ ಹೋಗೋ ಮುಂದೆ ಏನಾಕತಿ, ಅಲ್ಲಿ ಇಬ್ಬರು ಮಂದಿ ಮಾತಾಡ್ತಿರ್ತಾರೆ. ಅವ್ನು ದೂರಿಂದ ನೋಡಿದ್ರೆ ಗೊತ್ತಾಕತ್ತೆ ಅವ್ನು ಸೈನಿಕ ಅದಾನ ಅಂತಂದು ಹೇಳಿ. ಅದ್ರಾಗ ಒಬ್ಬ, ಇನ್ನೊಬ್ಬ ಆರ್ಡಿನರಿ ಮನುಷ್ಯ ಇರ್ತಾನೆ. ಇವ್ ರಾಜ ಏನು ಮಾಡ್ತಾನೆ, ಅವನ ಹತ್ರ ಹೋಗಿ ಅಲ್ಲಿ ಹೋಗಿ ನಿಂದಿರ್ತಾನೆ. ಅವ್ನು ಸೈನಿಕ ಅವನ ಮುಂದೆ ರಾಜನ ಹೊಗಳ್ತಿರ್ತಾನೆ. ಓ ಎಷ್ಟು ಚಲೋ ಅದಾನಲ್ಲ, ನಾವು ಏನು ಪುಣ್ಯ ಮಾಡಿದ್ವೋ, ಅಂಥ ಒಳ್ಳೆ ರಾಜ ಅದಾನ, ಹಂಗೆ ಅದಾನ ಹಿಂಗೆ ಅದಾನ, ಏನೆಲ್ಲ ಅವ್ನ ಬದಲಾಗಿ ಹೇಳ್ತಿರ್ತಾನೆ ಅವ. ಯಾಕೋ ರಾಜ ಅದನ್ನು ಕೇಳ್ತಾನೆ, ಅವ ಭಾಳ ಖುಷಿ ಆಕತ್ತು, ಅಂದ್ರೆ ಒಳ್ಳೆ ಅಭಿಪ್ರಾಯ ಐತಪ್ಪ. ಆಮೇಲೆ ಮತ್ತೆ ಮುಂದೆ ಹೋಗ್ತಾನೆ, ಮತ್ತೊಂದು ಸ್ವಲ್ಪ ಮಂದಿನ ಅದೆಲ್ಲ ಭೇಟಿ ಆಗ್ತಾನೆ, ನೋಡ್ತಾನೆ, ಮಾಡ್ತಾನೆ, ಖುಷಿ ಆಕೈತೆ ರಾಜ. ಆಮೇಲೆ ಕೊನೆಗೆ ವಾಪಸ್ ಮನೆಗೆ ಬರೋ ಮುಂದೆ ಅಲ್ಲಿ ನೋಡ್ತಾನೆ, ಒಂದು ಗುಡಿ ಕಟ್ಟಿ ಮೇಲೆ ಒಬ್ಬರು ಪೂಜಾರಿ ಮತ್ತೊಬ್ಬರ ಜೋಡಿ ಕುಂತು ಮಾತಾಡ್ತಿರ್ತಾರೆ. ಅಲ್ಲೇ ಗುಡಿಗೆ ಹೋದಂಗೆ ಮಾಡ್ತಾನೆ, ಅಲ್ಲೇ ಅವರಿಬ್ಬರು ಮಾತಾಡ್ತಿರ್ತಾರೆ. ನೋಡ್ರಿಪ್ಪ, ಪೂಜಾರಿ ಹೇಳ್ತಿರ್ತಾರೆ ಇನ್ನೊಬ್ಬ ಮನುಷ್ಯ, ನೋಡ್ರಿ ದೇವ್ರು ಎಷ್ಟು ಒಳ್ಳೆಯವ, ಎಂಥ ಒಳ್ಳೆ ರಾಜನ ಕೊಟ್ಟಾನ, ಅವನು ಅವದ ದೇವ್ರು ಅದಾನ ಅಂತಂದೇಳಿ ಇಂಥ ಒಳ್ಳೆಯವ ಸಿಕ್ಕಾನ ನಮ್ಗೆ. ಆಮೇಲೆ ಹಂಗೆ ಹಿಂಗೆ ಅಂತೇನೆಲ್ಲ ಅವರೆಲ್ಲ ಮಾಡ್ತಿರ್ತಾರೆ, ಸಾರಿ ಸೊ ಎಲ್ಲ ವರ್ಣನೆ ಮಾಡ್ತಿರ್ತಾರೆ. ಅದನ್ನು ಕೇಳ್ತಾನೆ ರಾಜ, ಅವಂಗೂ ಖುಷಿ ಆಕೈತಿ. ವಾಪಸ್ ಮನೆಗೆ ಬರ್ತಾನೆ. ವಾಪಸ್ ಮನೆಗೆ ಬಂದು ಸೈನಿಕರನ್ನ ಕರೀತಾನೆ, ಬರ್ರಿ ಇಲ್ಲಿ ಅಂತಂದೇಳಿ. ಒಂದು ಹಣ್ಣು ಕುಂಬಳಕಾಯಿ ತೊಗೊಂಬರ್ರಿ ಅಂತ ಹೇಳ್ತಾನೆ. ಒಂದು ಹಣ್ಣು ಕುಂಬಳಕಾಯಿ ತೊಗೊಂಬರ್ರಿ, ಆಮೇಲೆ ಒಂದು ದೊಡ್ಡದೊಂದು ಟೋಕ್ರಿ ಬುಟ್ಟಿ ಅಂತ ಅನ್ಕೋರಿ, ನಮ್ಮ ಕನ್ನಡದಾಗ ನಾವು ದೊಡ್ಡದೊಂದು ಬುಟ್ಟಿ ಅಂತವಲ್ಲ, ಅಂಥ ಬುಟ್ಟಿ ತುಂಬ ಒಳ್ಳೆ ಕ್ವಾಲಿಟಿ ಹೂ ತೊಗೊಂಬರ್ರಿ ಅಂತ ಹೇಳ್ತಾನೆ ನಾವು. ಒಂದು ಎರಡು ದಿನ ಆದಮೇಲೆ ಅದನ್ನು ತೊಗೊಂಬರ್ತಾರೆ ಅವ್ರು. ತೊಗೊಂಬಂದ ಕೂಡ ರಾಜ ಏನು ಮಾಡ್ತಾನೆ ಅಂತಂದ್ರೆ, ಸೋ ಆ್ಯಂಡ್ ಸೋಗಿ ಇದನ್ನು ಕೊಡ್ರಿ, ಸೋ ಆ್ಯಂಡ್ ಸೋಗಿ ಇದನ್ನು ಕೊಡ್ರಿ ಅಂತಂದು ಹೇಳ್ತಾನೆ. ಆಮೇಲೆ ಆ ಸೈನಿಕನ ಕಡೆ ಹೋಗ್ತಾರೆ ಇವರು, ಆ ಸೈನಿಕರು ಅದನ್ನು ಕುಂಬಳಕಾಯಿ ತೊಗೊಂಡು.
ತೊಗೊಂಡೋಗಿ ಅವ್ನು ಕೊಡ್ತಾರೆ, ಇಲ್ಲ ಮತ್ತು ರಾಜ ನಿಮ್ಗೆ ಕೊಟ್ಟಾರು, ನೀವು ಭಾಳ ನಿಮ್ಮ ಪರ್ಫಾರ್ಮೆನ್ಸ್ ಭಾಳ ಚಲೋ ಇರ್ತೈತಿ, ಅದಕ್ಕೆ ರಾಜ ಅದನ್ನು ಮೆಚ್ಚಿ ನಿಮಗೆ ಇದನ್ನು ಗಿಫ್ಟ್ ಅಂತಂದು ಹೇಳಿ ಕೊಟ್ಟಾರು. ಅವ್ನಿಗೊಮ್ಮೆ ಇಷ್ಟು ಖುಷಿಯಾಗಿ ಬಿಡ್ತದಲ್ಲ, ಓ ಹೌದಾ ಅಂತಂದು ಹೇಳಿ ಅದನ್ನು ತೊಗೋತಾನೆ ಮಾಡ್ತಾನೆ. ಆಮೇಲೆ ಅವ್ನ ತಲೆಯಾಗ ಏನೋ ಒಂದು ವಿಚಾರ ಬರ್ತೈತಿ, ಓ ರಿಟರ್ನ್ ಗಿಫ್ಟನ್ನು ಕೊಡ್ಬೇಕಲ್ಲ ನಾನು ರಾಜಾಗ ಅಂತ ಅವ್ನ ತಲೆಯಾಗ ಬರ್ತೈತಿ. ಅವ ಸೈನಿಕರಿಗೆ ಹೇಳ್ತಾನೆ, ವೇಟ್ ವೇಟ್ ನಾ ಒಂದು ಕೆಲಸ ಮಾಡ್ತಾನೆ ಅಂತ. ಮಾರ್ಕೆಟಿಗೆ ಹೋಗ್ತಾನೆ. ಮಾರ್ಕೆಟಿಗೆ ಹೋಗಿ ಅಲ್ಲಿ ಏನು ಮಾಡ್ತಾನಂದ್ರೆ, ಹೂಗಾರ ಇರ್ತಾರಲ್ಲ, ಹೂ ಮಾರ್ತಿರ್ತಾರಲ್ಲ, ಅವ್ರಿಗೆ ಹೋಗಿ ಅದನ್ನು ಅವ್ನು ಹೋಗಿ ಹೇಳ್ತಾನೆ, ನೀವೊಂದು ಬೆಸ್ಟ್ ಕ್ವಾಲಿಟಿದೊಂದು ಹೂವಿನ ಹಾರ ಮಾಡಿ, ನಾನು ಹೂವಿನ ಹಾರ ಮಾಡಿಕೊಡು, ನೀವು ಒಟ್ಟು ರೊಕ್ಕದ ಬಂದಾಗ ವಿಚಾರ ಮಾಡೋಣ ಅಂತ ಹೇಳ್ತಾನೆ. ಬೆಸ್ಟ್ ಮಾಡಿಕೊಡು, ನನಗೆ ರಾಜ ಕೊಟ್ಟು ಕಳ್ಸೋದೈತಿ ಇದನ್ನು. ಅವ್ರಂತಾರೆ, ಹಾಂ ಆಯ್ತಪ್ಪ ಸರಿ, ಸೊ ಅದ್ರ ಬದಲಿಗೆ ಇದನ್ನು ಕುಂಬಳಕಾಯಿ ಇಟ್ಕೊ ಅಂತಂದೇ ಕೊಟ್ಬಿಡ್ತಾನೆ. ಅವಾಗೆಲ್ಲ ಹಾಗೆ ಇತ್ತಲ್ಲ, ಕುಂಬಳಕಾಯಿ ಕೊಡ್ತಾನೆ ಅವ್ನು, ನೀ ಇಟ್ಕೋ ಅಂತಂದು ಹೇಳಿ. ಅವ ಅದನ್ನು ತೊಗೊಂಡು ಅವ ಇಟ್ಕೋತಾನೆ, ಅವ ಚಂದ ಒಂದೊಂದು ಮಾಲೆ ಮಾಡಿ ಕೊಡ್ತಾನೆ, ಇವ ಅದನ್ನು ತೊಗೊಂಡು ರಾಜ ಕೊಡ್ತಾನೆ, ಆ ಸೈನಿಕರ ಕೈಯಾಗ ಕೊಟ್ಟು ಕಳಿಸ್ತಾನೆ. ಆಮೇಲೆ ಸೈನಿಕರು ಏನು ಮಾಡ್ತಾರೆ, ಹೂವಿನ ಬುಟ್ಟಿ ತೊಗೊಂಡಿರ್ತಾರಲ್ಲ, ಅದರಿಂದ ಮುಂದೆ ತೊಗೊಂಡು ಹೋಗ್ತಾರೆ. ಮುಂದೆ ತೊಗೊಂಡೋಗಿ ಆ ಪೂಜಾರಿಗೆ ಕೊಡ್ತಾರೆ, ಇಲ್ಲ ನಿಮ್ಮ ಬದ್ಲಾಗ ಭಾಳ ಜನ್ರಿಗೆ ಒಳ್ಳೆಯ ಅಭಿಪ್ರಾಯ ಐತಿ, ಮತ್ತು ರಾಜ ಕಿವಿಗೂ ಅದು ಬಿತ್ತು, ನೀವು ಭಾಳ ಒಳ್ಳೆಯ ಜನ ಅಂತಂದೇಳಿ ಅದಕ್ಕೆ ಪೂಜಾಕ್ಕೆ ಅಂತಂದೇಳಿ ನಮಗೆ ಹೂ ಕೊಟ್ಟು ಕಳ್ಸ್ಯಾರ್ರಿ ಅಂತಂದು ಹೇಳ್ತಾರೆ. ಅವ್ರಂತಾರೆ, ಆಯ್ತಪ್ಪ ಭಾಳ ಚಲೋ ಆತಂತಂದು ಹೇಳಿ ಅವ್ರೇನು ಮಾಡ್ತಾರೆ, ಮನಸಾರೆ ಪರಮಾತ್ಮನ ಪೂಜೆ ಮಾಡ್ತಾರೆ ಬಂತು. ಯಾಕಂದ್ರೆ ಅವಾಗೆಲ್ಲ ತಮ್ಮ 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 ಪಾಲಿಗೆ ಅದು ಟೆಂಪಲ್ಸ್ ಅದು ಬಂದ್ರೆ ಅವಾಗೆಲ್ಲ ಏಟಿರ್ತೈತಿ, ಅದು ಆ ಸಂಭಾವನೆಯಿಂದ ಅಷ್ಟೇ ಮಾಡ್ಬೇಕಲ್ಲ ಪಾಪ. ಭಾಳ ಖುಷಿಯಾಗಿರ್ತಾರೆ ಅವ್ರು ಪೂಜಾರಿ, ಇಷ್ಟು ಚಂದ ಕ್ವಾಲಿಟಿವೆಲ್ಲ ಹೂ ಬಂದಾವಲ್ಲ, ಯಾಕಂದ್ರೆ ರಾಜ ಕೊಟ್ಟು ಕಳ್ಸಿರ್ತಾನಂದ್ರೆ ಮತ್ತೆಲ್ಲ ಚಲೋನೇ ಇರ್ತೈತಲ್ಲ. ಎಲ್ಲ ಪೂಜೆ ಅದು ಮಾಡಿದಾರೆ. ಪೂಜೆ ಮಾಡಿದ್ಮೇಲೆ ನೋಡ್ತಾರೆ ಅವರು, ಆ ಬುಟ್ಟಿ ಒಳಗೆ ಹೂ ಉಳಿದಿರ್ತಾವೆ. ಮತ್ತು ಅವ್ರಂತಾರೆ, ಮತ್ತು ನಾ ಇದೇ ನಾಳೆ ಅಂತಂದ್ರೆ ಎಲ್ಲ ಹಾಳಾಗಿ ಹೋಗ್ತೈತಿ, ಮತ್ತು ಇದ್ರದ್ದು ಏನಾದರೂ ಒಂದು ಇದನ್ನು ಗತಿ ಕಾಣಿಸ್ಬೇಕಂತ ವಿಚಾರ ಬರ್ತೈತಿ. ಅವರು ಮಾರ್ಕೆಟಿಗೆ ಬರ್ತಾರೆ. ಅವ್ರು ಮಾರ್ಕೆಟಿಗೆ ಬಂದು ಅವರು ಸೇಮ್ ಆ ಹೂಗಾರನ ಕಡೆನೇ ಬರ್ತಾರೆ. ಅವಾಗೇನು ಹೇಳ್ತಾರೆ, ನೀ ಒಂದು ಕೆಲಸ ಮಾಡಪ್ಪ, ನೀ ಇದನ್ನು ಕುಂಬಳಕಾಯಿ ಇಟ್ಕೊಂಬಿಡು, ಮತ್ತು ಸಾರಿ ಇದು ಹೂವು ಇಟ್ಕೊಂಬಿಡು ನನ್ನ ಹತ್ರ, ನಮಗೆ I am not expecting anything ಅಂತ ಹೇಳ್ತಾರೆ ಅವರು. ಆಮೇಲೆ ಹೂಗಾರ್ಗದು ಎಲ್ಲ ಗೊತ್ತಿರ್ತಲ್ಲ, ಪಾಪ ಅರ್ಚಕರು ಎಷ್ಟು ಒಳ್ಳೆಯವರಪ್ಪ ಅಂತ ಅನ್ಕೊಂಡು ಅವ ಏನು ಮಾಡ್ತಾನೆ, ಅರ್ಚಕರೇ ನೀವು ಒಂದು ಕೆಲಸ ಮಾಡಿರಿ, ನೀವು ಕುಂಬಳಕಾಯಿ ತೊಗೊಂಡು ನಿಮ್ಮ ಮನೆಗೆ ಹೋಗ್ರಿ ಅಂತ. ಅಂತ ಆಗೆಲ್ಲ ಜೀವನ ಎಲ್ಲ ಪಾಪ ಸಾದಾ ಜೀವನ ಅಲ್ಲ, ಅವ್ರಿಗೂ ಭಾಳ ಖುಷಿ ಆಕೈತೆ. ಅದನ್ನು ತೊಗೊಂಡು ಮನೆಗೆ ಹೋಗ್ತಾರೆ ಅವ್ರು. ಮನೆಗೆ ಹೋಗಿ ತೆಗೆದು ನೋಡಿದ ಮೇಲೆ ಗೊತ್ತಾಕತ್ತೆ ಅದ್ರೊಳಗೆ ವಜ್ರ ಅದಾವ ಅಂತಂದು ಹೇಳಿ. ಸೊ ಅವ್ರು ಅವಾಗೂ ಅಂತಾರೆ, ಪರಮಾತ್ಮ ಎಷ್ಟು ಒಳ್ಳೆಯವಪ್ಪ, ನಾ ಇಷ್ಟು ದಿನ ನಾನು ನನ್ನ ಕರ್ತವ್ಯವನ್ನು ಸರಿ ಹಂಗೆ ಮಾಡಿದ್ದಕ್ಕೆ, ಅಥವಾ ನಾನು ಏನು ಮಾಡೇನೋ ಅದು ಭಗವಂತಗೆ ಪ್ರೀತಿ ಬಂತು, ಹಿಂಗಾಗಿ ಅವ್ನು ನನಗೆ ಇದನ್ನು ಕೊಟ್ಟ, ಹಂಗೆ ಹಿಂಗೆ ಅಂತ ಏನೆಲ್ಲ ವರ್ಣನೆ ಮಾಡಿ ದೇವ್ರಿಗೆ ಕೈ ಮುಗಿತಾರೆ ಅವ್ರು. ಸೊ ಈ ಕಥೆಯಿಂದ ನಾವು ಏನಪ್ಪ ತಿಳ್ಕೊಬೋದು? ಕೊಡಬೇಕಾಗಿತ್ತು, ಅದು ಬಂತು ಸೋಲ್ಜರ್ನ ಮನೆ ಹತ್ರ. ಆದ್ರೆ ಹೆಂಗಂತಂದ್ರೆ ಅದು ಮನುಷ್ಯ ಕೊಟ್ಟದ್ದು. ಅದಕ್ಕೆ ಹೇಳ್ತಾರೆ ಈ ಕಥೆದ ಮ್ಯಾಲೆ ಟೈಟಲ್ ಇತ್ತು, ಮನುಷ್ಯ ಕೊಟ್ಟದ್ದು ಮನೆವರೆಗೆ, ದೇವರು ಕೊಟ್ಟದ್ದು ಕೊನೆವರೆಗೆ ಅಂತಂದು ಹೇಳಿ. ಸೊ ನಿಮ್ಮ ಜೀವನದಲ್ಲೂ ಎಂದಾದರೂ ಪ್ರತಿಯೊಬ್ಬರ ಜೀವನದೊಳಗೂ ಅಪ್ಸ್ ಆ್ಯಂಡ್ ಡೌನ್ಸ್ ಇರುವನ ಕೊನೆಗೆ ಒಂದಿನ ಎಷ್ಟು ನಿರಾಸೆ ಆಗಿರ್ತದೆ, ಏನಪ್ಪ ನಾವು ಇಷ್ಟೆಲ್ಲ ಮಾಡಿದರೂ ಸಹಿತ ನಮ್ದು ಕೈಗೆ ಏನೂ ಹತ್ತಲೇ ಇಲ್ಲಲ್ಲ, ಹಂಗೆ ಹಿಂಗೆ ಅಂತ ಏನೆಲ್ಲ ವಿಚಾರ ಮಾಡಿರ್ತದೆ, ಎಲ್ಲ ನೆಗೆಟಿವ್ ಇರ್ತದೆ ಅದೆಲ್ಲ. ಅವಾಗ ನಾವು ಏನು ಒಳ್ಳೇದು ಮಾಡೇವಲ್ಲ ಅದೇ ನಮ್ಮನ್ನು ಕೈ ಹಿಡಿತೈತಿ. ಸೊ ಯಾವಾಗಿದ್ರೂ ಪಾಸಿಟಿವ್ ಹಂಗೆ ಥಿಂಕ್ ಮಾಡಿರಿ. ಆಮೇಲೆ ದೇವ್ರು ಏನು ಹೇಳ್ಯಾನಲ್ಲ, ದೇವರು ಏನು ಹೇಳ್ಯಾನೋ ಏನು ಬಿಟ್ಟಾನೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಒಬ್ಬ ಮನುಷ್ಯ ನಾವು ಹೆಂಗಿರಬೇಕು, ಇಷ್ಟು ಒಂದು ಮನುಷ್ಯಾಗ ಗೊತ್ತಾದರೂ ಸಾಕು, ನಮ್ಮ ಇರುವಿಕೆಯಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಅದೇನೋ ಒಂಥರ ಅಂದಲ್ಲ, ಲಿವ್ ಆ್ಯಂಡ್ let live ಅಂತಂದು ಹೇಳಿ. ಇಷ್ಟ ತಿಳ್ಕೊಂಡ್ರೂ ಸಾಕು, ಮನುಷ್ಯನ ಜೀವನ ಪಾರಾಯಿತು. ಅದಕ್ಕೆ ನಿಮಗೆ ಯಾವಾಗೂ ಜೀವನದೊಳಗೆ ನಿರಾಸೆ ಆದರೆ, ಒಂಥರ ಹತಾಶೆ ಅಂತಂತ ಅನ್ಸಿದ್ರೆ ಈ ಕತೆ ನೆನಪು ಮಾಡ್ಕೋರಿ ನೀವು. ನಾ ಎಷ್ಟೋ ಸಲ ನೆನಪು ಮಾಡ್ಕೋತೇನೆ ಅದನ್ನು. ಇದು ಪೇಪರ್ದಾಗ ಬಂದಿತ್ತು ಇದು ಕತೆ, ಎಷ್ಟೋ ವರ್ಷದ ಹಿಂದೆ ಓದಿದ್ದೆ ನಾ ಇದನ್ನು. ಇನ್ನೊಂದೆರಡು ಕತೆ ಅದಾವೆ ನನ್ನ ಜೀವನದೊಳಗೆ ಇಷ್ಟು ಹತ್ರ ಅದಾವಲ್ಲ, ನನಗೆ ಯಾವಾಗಿದ್ರು ನಾನು ನೆನಪು ಮಾಡ್ಕೊಂಡು ನಾನು ಇಷ್ಟು ನನಗೆ ಖುಷಿ ಆಗ್ತಿರ್ತದಲ್ಲ ಅದನ್ನು. ಓ, ಈ ಒಳ್ಳೆ ಕೆಲಸ ಮಾಡಿದರೆ ನಿಮಗೆ ರಿವಾರ್ಡ್ ಅಂತ ಎಲ್ಲಾದರೂ ಇಟ್ಟದ್ದೆ. ನಿನ್ನೆ ಚಂದ್ರಮ 10ನೇ ಮನೆಯೊಳಗಿದ್ರು. 10ನೇ ಮನೆ ಸ್ಯಾಟನ್ ರೂಲ್ ಮಾಡ್ತಾರೆ. ಸ್ಯಾಟನ್ ಯಾರು ಅಂತಂತಂದ್ರೆ ಕರ್ಮಕಾರಕ. ಅವಾಗ ಯೂನಿವರ್ಸಲ್ ಜಡ್ಜ್ ಅಂತಾರೆ ಯಾರಿಗೆ? ಶನಿಗೆ. ನೀವು ಒಳ್ಳೆ ಕರ್ಮ ಮಾಡಿರಿ. ಈ ಕೆಲವು ಸರ್ತಿ ಹೆಂಗಿರ್ತೈತಿ ಅಂತಂತಂದ್ರೆ ನಾವು ಭಾಳ ಬೇಜಾರು ಮಾಡ್ಕೋತೀವಿ, ಅಯ್ಯೋ ನಮ್ಮ ಚಾರ್ಟ್ ಸರಿ ಇಲ್ಲ, ಹಾಗಿಲ್ಲ. ಅದು ಈಗ ಬರ್ತದಲ್ಲ, ಅದು ಪ್ರೀವಿಯಸ್ ಬರ್ತದೆ ಚಾರ್ಟ್. ಅದು ನೋಡ್ರಿ, ಹುಟ್ಟು ತಂದೆ ಈಗ ಚಾರ್ಟ್ ನೋಡಿಕೊಳ್ಳಿ, ಕೆಲವೊಂದು ಸರ್ತಿ ಕೆಲವೊಂದು ಯೋಗ ನೋಡಿದ್ರೆ ಹೇಳ್ಕೊಬೋದು, ನಿಮಗೂ ನಿಮ್ಮ ತಾಯಿಗೂ ಸರಿ ಇಲ್ಲ, ನಿಮಗೂ ನಿಮ್ಮ ತಂದೆಗೂ ಸರಿ ಇಲ್ಲ, ತಾಯಿಗೆ ಸರಿ ಇಲ್ಲ, ತಂದೆಗೆ ಸರಿ ಇಲ್ಲ, ನೀವೇನು ಹುಟ್ಟಿದ ಕೂಡ ಪಾಪ ಏನು ಮಾಡಿದ್ರು ಅವ್ರಿಗೆ ಏನೂ ಮಾಡಿರಲಿಲ್ಲ. ಅವಾಗನ ಬರೆದಿಟ್ಟಿದ್ದು ಅಂದ್ರೆ, ಅವಾಗನ ಬರೆದಿಟ್ಟಿದ್ದು ಅಂದ್ರೆ ಯಾವಾಗಂತ ನೀನು ಪ್ರೀವಿಯಸ್ ಲೈಫ್ದೊಳಗೆ ನೀವು ಅದನ್ನು ಮಾಡಿದ್ರಿ, ಈಗ ಅದನ್ನು ಕರೆಕ್ಟ್ ಮಾಡ್ಕೋರಿ ಅಂತಂದು ಹೇಳಿ ಬಂದಿರ್ತೈತೆ ಅದು ಚಾರ್ಟ್ ನಿಮ್ಮ ಮುಂದೆ. ನಮ್ಮ ಚಾರ್ಟಿನೊಳಗೆ ಒಳ್ಳೆ ಕಲ್ತವ್ರು ಯಾರಾದರೂ ಕಡೆ ಹೋಗಿ ಕೇಳ್ರಿ. ಅಂದ್ರೆ ಯಾವುದು ನಾನು ಈ 12 ಮನೆಯೊಳಗೆ ನನ್ನ ಮನೆ ಯಾವ್ದು ಸರಿ ಹಂಗೆ ಕೆಲಸ ಮಾಡಾಕತ್ತಿಲ್ಲಪ್ಪ, ಅವ್ರು ನೀವು ಹೇಳ್ತಾರೆ, ಓಕೆ 5ನೇ ಮನೆ ಕೆಲಸ ಮಾಡಾಕತ್ತಿಲ್ಲ, 5ನೇ ಮನೆ ನಮ್ಮ ವೈಯಕ್ತಿಕ ಸಂಬಂಧಗಳಿಗೆ ಸಂಬಂಧಪಟ್ಟಂಥದ್ದು, ಸೊ ಅದ್ರ ಮೇಲೆ ನಾ ಕೆಲಸ ಮಾಡಬೇಕು. ವೈಯಕ್ತಿಕ ಸಂಬಂಧಗಳನ್ನು ನಾವೇನಾದ್ರು ನಿರ್ಲಕ್ಷ್ಯ ಮಾಡ್ತಿದ್ರೆ, ಮಕ್ಕಳನ್ನ ಸರಿ ಹಂಗೆ ನೋಡ್ತಿರ್ಲಿಲ್ಲ ಅಂತಂದರೆ, ತಂದೆ ತಾಯಿ ನೋಡ್ತಿರ್ಲಿಲ್ಲ ಅಂದರೆ, ಅಥವಾ ನಾವು ಆ ಥರದ ಭಾವನಾತ್ಮಕ ಜೀವಿ ಇರದೇ ಹೋದರೆ, ವರ್ಕ್ ಆನ್ that house. ನಿಮಗೆ 7ನೇ ಮನೆ ಸರಿ ಇಲ್ಲ, ಬಹುತೇಕ ನಾ ಹೆಂಡತಿ ಜೊತೆ ಸರಿ ಇಲ್ಲ, ನಾ ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡಬೇಕು, ಮತ್ತೊಬ್ಬರ ಹೆಣ್ಮಕ್ಳನ್ನ ಒಳ್ಳೆ ದೃಷ್ಟಿಯಿಂದ ನೋಡಬೇಕು, ಮತ್ತೊಬ್ರಿಗೆ ಯಾವಾಗೂ ಮೋಸ ಮಾಡಬಾರ್ದು. 7ನೇ ಮನೆ ಅಂದ್ರೇನು? ನನ್ನ ಬಿಟ್ಟು ಬೇರೆಯವ್ರ ಪಾರ್ಟ್ನರ್ ಅಂದ್ರೆ ಯಾರಾದರೂ ಆತ, ನನ್ನ ಬಿಟ್ಟು ಮತ್ತೆ ಈ ಜಗತ್ತಿನಾಗ ಏನೈತಲ್ಲ ಎಲ್ಲ ಅದು.
ಈ ಥರದ ಮೆಂಟ್ಯಾಲಿಟಿ ಇಟ್ಕೋಬೇಕು. ನಾನು ಆಸ್ಟ್ರಾಲಜರ್ ಅಲ್ಲ, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಹೇಳ್ತಿರ್ತಾರೆ. ಅವ್ರಿಗೆ ನನಗೆ ವಿಚಿತ್ರ ಅನಿಸುತ್ತೆ. ನಾ ಅಂತೇನೆ, ನಿಮ್ಮ ಹತ್ರ ಇಷ್ಟೈತಲ್ಲ, ನೀವು ಇಷ್ಟೈತಲ್ಲ, ನಿಮ್ಮ ಹತ್ರ ಇಷ್ಟು ಬಂದೈತಲ್ಲ, ನೀವು ಯಾರಿಗಾದರೂ ಕೊಡಬೇಕು. ಹೌದ್ರಿ, ಕೊಡ್ಬೇಕು ರೀ ಅಂತ ಕೇಳ್ತಿರ್ತಾರೆ ಅವ್ರು. ನನಗೂ ನಗು ಬರ್ತೈತೆ ನೋಡಿದ್ರಿ ಅವ್ರನ್ನ ಕೇಳಿ. ಯಾಕೆ ಕೊಡೋಂಗಿಲ್ಲ? ಕೊಡಬೇಕು. ನಾವು ಯಾವಾಗ ಮತ್ತೊಬ್ಬರ ಪೇನ್ದೊಳಗೆ ಏನಂತಾರೆ, ಮತ್ತೊಬ್ರಿಗೆ ಯಾವಾಗ ನೋವು ಆಗ್ತಿರ್ತೈತಲ್ಲ, ಅವಾಗ ನಮ್ಮನ್ನು ನಾವು ಅವ್ರ ಜಾಗದಾಗ ಇಟ್ಕೊಂಡು ನೋಡ್ಬೇಕು. ಅಂದ್ರೆ ನಾವು ಮತ್ತೊಬ್ಬರ ಭಾವನೆಯನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಸಹಿ ದೋಗೆ ತೋ ಫಿರ್ ಸಹಿ ದೋ ಗುಣ ಲೌಟೇಗಾ, ಬುರಾ ಕರೋಗೆ ತೋ ಫಿರ್ ಬುರಾ ಭಿ ದೋ ಗುಣ ಹಿ ಲೌಟೇಗಾ. ಇನ್ನು ನೀವು ಯಾವ್ದು ಮಾಡ್ತೀರಿ ಅನ್ನೋದು ನಮ್ಮ ಮೇಲೆ ಬಿಟ್ಟದ್ದು. ಅದಕ್ಕೆ ಹೆಂಗೈತಿ, ಕರ್ಮವನ್ನು ಮಾಡಿರಿ, ಒಳ್ಳೆಯ ಕರ್ಮ ಮಾಡಿರಿ. ಅಟ್ಲೀಸ್ಟ್ ನಾ ಅಂತೂ ಮಾಡ್ತೇನೆ. ಜಸ್ಟ್ ನನಗೇನೋ ಹೇಳಬೇಕು ಅಂತಂತ ಅನ್ನಿಸ್ತು, ಸೊ ನಾ ಇವತ್ತು ಇದನ್ನು ಹೇಳಾಕತ್ತೇನೆ. ಒಳ್ಳೆ ಕರ್ಮ ಮಾಡಬೇಕು, ದೇವ್ರ ಮೇಲೆ ನಂಬಿಕೆ ಇಡಬೇಕು. ಆಯ್ತು, ನಾವು ದೇವ್ರ ನಂಬಂಗಿಲ್ಲ, ನೀವು ನಂಬಲಿ, ನೀವು ನಂಬ್ರಿ, ನಂಬದೇ ಬಿಡ್ರಿ. ನಂಬಿದರೂ ನಿಮಗೆ ಒಳ್ಳೇದಾಗ್ತೈತೆ, ನಂಬಲಿಲ್ಲ ಅಂತಂದ್ರೆ ಸಮಸ್ಯೆ ನಿಮಗೆ, ದೇವ್ರಿಗೇನು ಸಮಸ್ಯೆ ಆಗಂಗಿಲ್ಲ, ಅಥವಾ ಪ್ಲ್ಯಾನೆಟ್ಸಿಗೂ ಏನು ಸಮಸ್ಯೆ ಆಗಂಗಿಲ್ಲ. ಸೊ ಎಸ್ಟ್ರಾಲಜಿ ಅಂತಂದ್ರೆ ಅದು ನಿಮಗೊಂದು ಗೈಡಿಂಗ್ ಟೂಲ್ ಅಂತಂದು ಹೇಳಿ ತಿಳ್ಕೊಂಡು, ನಿಮಗೆ ಯಾವತ್ತಾದರೂ ಏನಾದರೂ ನಿಮ್ಮ ಜೀವನದಲ್ಲಿ ಏರುಪೇರುಗಳಿದ್ದರೆ ಯಾರಾದರೂ ಒಳ್ಳೆಯ ಆಸ್ಟ್ರಾಲಜರ್ನ ಭೇಟಿಯಾದರೆ ನಾವು ಕೇಳ್ರಿ ಅವ್ರನ್ನ ದಯಮಾಡಿ, ಚಾರ್ಟಿನೊಳಗೆ ನಾನು ಯಾವ ಮನೆ ಮೇಲೆ ಕೆಲಸ ಮಾಡಬೇಕು, ನಂದು ಯಾವ ಮನೆ ಸರಿ ಹಂಗೆ ಕೆಲಸ ಮಾಡೋಕತ್ತಿಲ್ಲ ಅದನ್ನು ಹೇಳ್ರಿ. So they will guide you. ಸರಿನಾ? ಈ ವಿಡಿಯೋ ಮೂಲಕ ನೀವೇನಾದರೂ ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈಗಾಗಲೇ ಒಂದು 26 ಜನ ಏನೋ ಸಬ್ಸ್ಕ್ರೈಬ್ ಮಾಡ್ಯಾರ. ನಾನಾಗೆ ಯಾರಿಗೂ ಹೇಳಕ್ಕೆ ಹೋಗಿರಲಿಲ್ಲ, ನಮ್ಮ ರಿಲೇಷನ್ದಾಗೂ ನಾ ಯಾರಿಗೂ ಹೇಳಿಲ್ಲ. ಬಟ್ ಯಾರೆಲ್ಲ ಮಾಡಿದ್ರಲ್ಲ, thank you so much, thank you so much.